ನೋಡಿ, ವೈಜ್ಞಾನಿಕವಾಗೇ ಮಾಡ್ತಾ ಇದ್ದಾರೆ. ಈಗಾಗಲೇ ಆಗಿತ್ತು ಒಂದು ಸಾರಿ ಈ ಸರ್ವೆ ಆಗಿತ್ತು, ಮತ್ತೊಮ್ಮೆ ಮಾಡಬೇಕು ಅಂತೇಳಿ ನಮ್ಮ ನಾಯಕರು ಆದೇಶ ಮಾಡಿದ ಮೇಲೆ ಒಪ್ಕೊಂಡು ಇವತ್ತು ಮತ್ತೆ ಈಗ ಸಮೀಕ್ಷೆ ಮಾಡೋದಕ್ಕೆ ನಾವು ಮುಂದಾಗಿದ್ದೀವಲ್ಲ. ಇದು ಯಾಕೆ ಪ್ರಶ್ನೆ ಬರುತ್ತೆ? ಬರೆಸ್ಲಲ್ಲ, ಅವ್ರಿಗೆ ಯಾರು ಬೇಡ ಅಂದಾರ? ಇವತ್ತು ಸ್ಪಷ್ಟವಾಗಿ ಏನಿದು ಮುಚ್ಚುಮರಿ ಮಾಡ್ತಾ ಇದ್ದೀವ? ಪ್ರಜಾಪ್ರಭುತ್ವ ರಾಷ್ಟ್ರ, ಈ ಪ್ರಜಾಪ್ರಭುತ್ವ ರಾಷ್ಟ್ರದ ಒಂದು ತಳಹಾದಿ ಮೇಲೇ ಇವತ್ತು ಆ ಒಂದು ಸಮೀಕ್ಷೆ ನಡೀತಾ ಇದೆ. ಆ ಸಮೀಕ್ಷೆಯಲ್ಲಿ ಅವ್ರು ಬೇಕಾದ ಬರೆಸ್ಲಲ್ಲ. ಯಾರ್ಯಾರ ಜನಾಂಗ, ಯಾವುದೇ ಜನಾಂಗ ಇದೆ, ಆ ಜನಾಂಗ ಅವರವರ ಮೀಸಲಾತಿ ತಕ್ಕ, ಅವರವರ ಅನುಗುಣವ ತಕ್ಕ, ಜಾತಿ ಅನುಗುಣವ, ಧರ್ಮದ ಅನುಗುಣವಾಗಿ ಅವ್ರು ಬರ್ಸೋದಕ್ಕೆ ಹಕ್ಕಿದೆ. ಆ ಹಕ್ಕನ್ನು ಕೊಟ್ಟಿದ್ದೀವಲ್ಲ ಭಾರತ ದೇಶದಲ್ಲಿ. ಆ ಹಕ್ಕು ಜನರಿಗಾಗಿ, ಜನರಿಗೋಸ್ಕರ, ಜನರಿಂದ ಎನ್ನುವ ಮಾತು ಯಾಕೆ ಎಲ್ಲರೂ ಭಾಷಣ ಹೊಡಿತೀರಲ್ಲಪ್ಪ? ಮತ್ತು ಅವ್ರಿಗೆ ಬಿಡಕ್ಕೆ ಬಿಡ್ರಿ, ಅವ್ರಿಗೆ ಹೇಳೋದಕ್ಕೆ ಸುಮ್ಮನೆ ಸಿದ್ದರಾಮಯ್ಯನವ್ರು ಹೋಲಿಸೋದು, ಕ್ರಿಶ್ಚಿಯನ್ ಹೋಲಿಸ್ತಾರ, ಮುಸ್ಲಿಂ ಹೋಲಿಸ್ತಾರ, ಬರೀ ಇದೇ ಇವ್ರದ್ದು. ಅಂದರೆ ಇವರಿಗೆ ಯಾವುದೇ ನಮ್ಮ ಸರ್ಕಾರದ ವಿರುದ್ಧ, ನಮ್ಮ ನಾಯಕರ ವಿರುದ್ಧ ಮಾತಾಡುವಂಥ ಶಕ್ತಿ ಕಳ್ಕೊಂಬಿಟ್ರ. ಯಾಕಂದ್ರೆ ಪಕ್ಷ ನಶಿಸಿ ಹೋಗ್ತಾ ಇದ್ದಾವೆ. ಈ ಒಂದು ಧರ್ಮದ ಆಧಾರದ ಮೇಲೆ ಏನಾದರೂ ಈ ದೇಶವನ್ನು, ಈ ರಾಜ್ಯವನ್ನು ಒಡೆಯೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಅವ್ರು ಪ್ರಯತ್ನಿಸ್ತಾ ಇದ್ದಾರೆ. ಇವತ್ತು ಅವರು ಸರ್ಕಾರ ಮಾಡಿದ್ದು ಕೂಡ, ಕೇಂದ್ರ ಸರ್ಕಾರ ಮಾಡಿದ್ದು ಅದೇ ಒಂದು ತಳಹದಿ ಮೇಲೇ. ಇವತ್ತು ಯಾವ ರೀತಿ ಆಯಿತು ಈ ದೇಶದಲ್ಲಿ? ಏನು ಮಾಡಿದ್ದಾರೆ? ಏನು ಅಭಿವೃದ್ಧಿಯನ್ನು ಕಂಡಿದೆ ನಮ್ಮ ದೇಶ? ಇವತ್ತು ಯಾವ ನಿಟ್ಟಿನಲ್ಲಿ ಇವತ್ತು ದೇಶ ಬೆಳೀತಾ ಇದೆ, ಸಾಗ್ತಾ ಇದೆ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಕೇವಲ ಧರ್ಮದ ಆಧಾರದ ಮೇಲೆ ರಾಜಕಾರಣ ಮಾಡುವುದನ್ನು ಭಾರತೀಯ ಜನತಾ ಪಕ್ಷದವ್ರು ಬಿಡಬೇಕು ಅನ್ನೋದು ನನ್ನ ಒತ್ತಾಸೆ. ನೋಡ್ರಿ, ಇದನ್ನು ನಾನು ಒಪ್ಪೋದಿಲ್ಲ, ನಾನು ನಿರಾಕರಿಸ್ತೀನಿ, ಧಿಕ್ಕರಿಸ್ತೀನಿ, ಖಂಡಿಸ್ತೀನಿ. ಇದು ಅವರ ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ನೋಡಿ, ಇವ್ರು ಎಷ್ಟು ಸಾಲ ಮಾಡ್ಯಾರ ಈ ದೇಶದ ಮೇಲೆ? ಇವತ್ತು ಈ ದೇಶದ ಮೇಲೆ ಸಾಲ ಎಷ್ಟಿದೆ ರೀ? ಸಿದ್ದರಾಮಯ್ಯನವರು ಮಾಡಿದ್ದು ಒಂದೇ ಹೇಳ್ತಾರಲ್ಲ ಇವರು. ಏನು, ಮನಮೋಹನ್ ಸಿಂಗ್ ಅವರು 2014ರವರೆಗೂ ಪ್ರಧಾನಿಗಳಿದ್ದಾಗ ಈ ದೇಶದ ಮೇಲೆ ಸಾಲ ಎಷ್ಟಿತ್ತು? ಕೇವಲ 53 ಲಕ್ಷ ಕೋಟಿ. ಇವತ್ತು ಎಷ್ಟಿದೆ ಸಾಲ ನಮ್ಮ ದೇಶದ ಮೇಲೆ? ಇವತ್ತು ಸುಮಾರು 2 ಲಕ್ಷ ಕೋಟಿ ಮೇಲೆ ಮಿಗಿಲಿದೆ. ಮತ್ತು ಇದನ್ನು ಅದೆಲ್ಲ ಸಾಲ ಮಾಡಿದ್ದು ಇವ್ರು ಮುಚ್ಕೊತಾ ಇದ್ದಾರಲ್ಲ, ಇವರು ಗೊಂದಲ ಮಾಡ್ತಾ ಇದ್ದಾರಲ್ಲ, ಇವರು ಎಂದಾದರೂ ಒಪ್ಕೋತಾರ? ಈ ದೇಶದಲ್ಲಿ ಯಾವುದೋ ಒಂದು ಕಾಲು ತುಳಿತ ಆದ ತಕ್ಷಣ ಅದನ್ನು ನಮ್ಮ ಮೇಲೆ ರಾಜೀನಾಮೆ ಕೊಡ್ರಿ ಅಂತ ಹೇಳ್ತಾರಲ್ಲ. ಪ್ರಧಾನಿಗಳು ಒಂದು ಫ್ಲೈಟೇ ಡಮ್ ಅಂತಲ್ಲ, ಮೊನ್ನೆ 260ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ರಲ್ಲ, ಇವರು ಅದರದ್ದು ಇವರು ಒಪ್ಕೋತಾರ ಅದನ್ನ? ಇವ್ರದೇ ಅಲ್ಲ ಈ ಆಡಳಿತ, ಕೇಂದ್ರ ಸರ್ಕಾರದ ಆಡಳಿತದಲ್ಲಿ ಆಗಿದ್ರು ಅಂತ ಅನಾಹುತಗಳೆಲ್ಲ. ಪುಲ್ವಾಮಾದಲ್ಲಿ 50 ಜನ ನಮ್ಮ ಯೋಧರು ಸತ್ರು, ಅದಕ್ಕೇನಾದರೂ ಇವರು ಹೊಣೆಯನ್ನು ಹೊತ್ಕೊಂಡ್ರ? ನಾವು ಹೊಣೆ ಹೊತ್ಕೋಬೇಕು, ಇವರು ಹೊತ್ಕೊಳ್ಳಲ್ಲ ಅಂತ ಯಾರಾದರೂ ಉದ್ದೇಶಪೂರ್ವಕವಾಗಿ ಕಾಲು ತುಳಿತವನ್ನು ಮಾಡಿಸ್ತಾರ? ನೋಡ್ರಿ, ಇವೆಲ್ಲ ಜನ ನೋಡ್ತಾ ಇದ್ದಾರೆ. ಇವ್ರು ಮಾಡ್ತಾ ಇರೋದು ಧರ್ಮ ಆಧಾರಿತ, ಜಾತಿ ಆಧಾರಿತ ರಾಜಕಾರಣ ಅನ್ನೋದು ಈ ದೇಶದ ಜನತೆಗೆ ಗೊತ್ತಾಗಿದೆ. ಅದಕ್ಕೆ ಈ ಸಾರಿ ಏನು ಬಂತು ಈ ಚುನಾವಣೆಯಲ್ಲಿ ಫಲಿತಾಂಶ? ಏನು 400 ಪಾರ್ ಅನ್ನಲ್ಲ, 400 ಪಾರ್ ಬಂತ? ಹಾಂ, ನಿಶ್ಚಲ ಬಹುಮತ ಕೊಟ್ಟರ ಜನ? ಯಾಕೆ ಕೊಟ್ಟಿಲ್ಲ? ಕಳ್ಕೊಂಡಿದ್ದಾರೆ, ಅದನ್ನೂ ಗಿಮಿಕ್ ಮಾಡಿದ್ದಾರೆ. ಈಗ ಅದಕ್ಕೆ ನಮ್ಮ ನಾಯಕ ಅಂತ ರಾಹುಲ್ ಗಾಂಧಿ ಅವರು ಈ ಓಟ್ ಚೋರಿ ವಿಷಯದಲ್ಲಿ ಎತ್ತಿದಾರಲ್ಲ ಇಶ್ಯೂ, ಇದು ಬರುತ್ತೆ, ಇದು ಕಾಣುತ್ತೆ, ಜನರಿಗೆ ಗೊತ್ತಾಗುತ್ತೆ. ಮಾಡಿದ್ದಾರೆ ಅವರು, ಈ EVM ಮಾಡಿದ್ದಾರೆ, ಓಟ್ ಚೋರಿ ಮಾಡಿದ್ದಾರೆ.
ಭಾಳ ಅದಾವು ಇನ್ನೂ, ಅದು ಸಂದರ್ಭ ಅನುಗುಣವಾಗಿ ಮಾತಾಡ್ತೀವಿ ಮುಂದೆ. ನೋಡ್ರಿ, ಅವ್ರಿಗೆ ತಲೆನೂ ಇಲ್ಲ, ಅವ್ರ ತಲೆಗೆ ನಾಲಿಗೆ ಕನೆಕ್ಷನೇ ಇಲ್ಲ ಅವ್ರಿಗೆ. BJP ಅವ್ರಿಗೆ ತಲೆಗೆ ನಾಲಿಗೆಗೆ ಕನೆಕ್ಷನೇ ಇಲ್ಲ ಮಾತಾಡ್ತಾರೆ. ಇವತ್ತು ಇಲ್ಲೇ ಇದೆಲ್ಲ ಉದಾಹರಣೆಗಳು, ಎಲ್ಲೆಲ್ಲಿ ಉದಾಹರಣೆಗಳಿಟ್ಟು ಮಾತಾಡ್ತಾ ಇದೀವಲ್ಲ. ಇಲ್ಲೇ ನಮ್ಮ ಆಳಂದ ಕ್ಷೇತ್ರದಲ್ಲಿ ಏನಾಯಿತು, ನಿನ್ನೆ ತಾನೇ BR Patil ಅವ್ರದ್ದು ಅಲ್ಲಿ 12 ಓಟು ಏನು ಡಿಲೀಟ್ ಮಾಡಿಬಿಟ್ರು. ಹೆಂಗೆ ಡಿಲೀಟ್ ಮಾಡಿದ್ರಪ್ಪ ಅವ್ರು ಜೀವಂತ ಇದ್ದಾಗ? ಆ ಮತವರ ಹಕ್ಕನ್ನು ಕಸ್ಕೊಂಡ್ರಲ್ಲ ಅವ್ರು ಹಿಂದುಳಿದವ್ರ ಕಾರಣ. ಏನು ಇವರು ದಲಿತರ? ಇವ್ರು ಮಾಡ್ತಾ ಇರೋದು ಅಲ್ಪಸಂಖ್ಯಾತರ ಮತವನ್ನು ಕಟ್ ಮಾಡುವಂಥದ್ದು, ಮತದಾರ ಪಟ್ಟಿಯಂತ್ರ ಹೊರಗೆ ಹಾಕಿಬಿಡೋದು. ಅವ್ರಿಗೆ ಗೊತ್ತೇ ಆಗಲ್ಲ ಪಾಪ. ಇಲ್ಲಿ ಆಗಿದಾವೆ ಭಾಳಷ್ಟು, ಬರ್ತಾವು ಬೆಳಕಿಗೆ ಬರ್ತಾವೆ, ಇನ್ನೂ ಹಂತ ಹಂತವಾಗಿ ಬೆಳಕಿಗೆ ಬರ್ತಾವೆ.
ಆ ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ? ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ? ಚಿಂತೆ ಯಾಕೆ? ಜಗದಾಳಕ್ಕೆ ಬನ್ನಿ. ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ 100% ಚಿಕಿತ್ಸೆ ಪಕ್ಕಾ. ಲಕ್ವಾ, kidney, liver cirrhosis, cancer, thyroid, migraine, ಬೊಜ್ಜು, ಶುಗರ್, BP, Nasha Mukti, liver disease, depression, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ. ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, water therapy, mud therapy ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ. ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಬನ್ನಿ, ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.